ಅವ್ರು ಎಕ್ಸ್ಪೆಕ್ಟ್ ಮಾಡಿದ್ರೆ ಅಂತ ಮಾತಾಡೋದಲ್ಲ ಬಟ್ ನಾನು ಇಷ್ಟಪಟ್ಟು ಮಾತಾಡ್ತೀನಿ ಬಗ್ಗೆ ತುಂಬ ಇಂಟ್ರೆಸ್ಟ್ ಸಿನಿಮಾ ಬಗ್ಗೆ ಆಗಲಿ ನನಗೆ ಆ್ಯಕ್ಚುಲಿ ಅವರು ಅವ್ರ ಫಿಲ್ಮ್ಸ್ ಮಾಡಬೇಕಾದ್ರೆ ಅವರು ತುಂಬ ಎಮೋಷನಲ್ ಆಗಿ ಕಂಟ್ಯಾಕ್ಟ್ ಇದೆ ಆ ಈ ತಂದೆ ಸೆಂಟಿಮೆಂಟ್ ಭಾಳ ಚೆನ್ನಾಗಿ ಅವರು ಮೈಲಾರಿ ಫಸ್ಟ್ ಫೋಲ್ ನಾನು ಮಾಡಬೇಕಾದ್ರೆ ಆ ಕನೆಕ್ಷನ್ ತುಂಬ ಚೆನ್ನಾಗಿತ್ತು ನನಗೆ ಯಾವಾಗ ಆ ತಂದೆ ಸಂದ್ ಬಾಂಧವ್ಯ ಬರುತ್ತೆ ಅದರಲ್ಲಿ ಯಕನೆ ಶಿಮುರಾಚಕನಾರಾ ಚಾತ್ರೋ ಫಾದಸ್ ಪದ್ದಪರನ ಕೊನೆನಲ್ಲೂ ಔಟ್ಸಾಯೆ ಗುರು ಆಯಿ ಸೆ ಬತರಿತ್ತು ಸೊ ಅಷ್ಟ ಬಾಂಡೇಜ್ ಇದೆ ತಾಯಿ ಬೇರೆ ಲೈಕ್ ಡೈಮ್ ಆಫ್ ಹೇಳ್ತಾರೆ ಹೇಳ್ತಾರೆ ಸೇಲ್ ಆಗಿದೆ ಮಕ ಜೊತೆ ತಂದೆ ಬಾಂಡೇಜ್ ಇದೆ ಬಿಕಾಸ್ ಮಗ ಮಗ ಜೊತೆ ಜೊತೆಲೇ ಬರ್ತಾ ಇರ್ತಾನೆ ಸೊ ತುಂಬಾ ಖುಷಿ ಆಯಿತು ಆ ಸಿರಿ

ಅವರು ಅವ್ರಿಗೂ ಅಮೃತ ಅವ್ರಿಗೂ ಅಷ್ಟು ಅದ್ ಬಡವಾರ್ಟ್ ಈಸ್ಟ್ ಈಗ ಇನ್ನೂ ನಾಳೆ ಸಿನಿಮಾ ಅಷ್ಟೇ ಸ್ಮೂತ್ ಆಗಿ ಆಗಲಿ ಇದು ಚಂದರು ಮಾಡಿದ್ರೆ ಆತರ ಒಂದು ತಾಕತ್ತಿದ ಅವ್ರಿಗೆ ತುಂಬಾ ಒಳ್ಳೆ ಮನುಷ್ಯ ಬೇಸಿಗೆ ಒಳ್ಳೆ ಮನುಷ್ಯ ಸೊ ಅವ್ರ ಜೊತೆ ಹೋದಾಗ ಸಿನಿಮಾ ಯಾರ ಮತ್ತೆ ಮಾಡ್ಬೇಕಂತ ಅನ್ಸುತ್ತೆ ಅಷ್ಟೊಂದು ಒಳ್ಳೆ ಬುದ್ಧಿ ಅವ್ರಿಗೆ ಅಂಡ್ ಲಾ ಲಾಸ್ಟ್ ಟೈಮ್ ನಾವು ಕಬ್ಜಾ ಅಷ್ಟೇ ಒಂದು ಗೆಸ್ಟ್ ಒಂದು ಮಾಡಿದ್ವಿ ಆ ಟೈಮ್ ಇನ್ನೊಂದು ಒಂದು ವೀಡಿಯೋ ಕೂಡ ವೈರಲ್ ಆಗಿದೆ ಯಾರೋ ಒಂದು ಡೇಟ್ ಶತ್ರು ಯಾರು ಸೇರಿಸ್ಬೇಡ ಶಿವಣೆ ಸೇರ್ಸಿ ಅದೆಲ್ಲ ಸುಮ್ಮನೆ ವೈರಲ್ ಆಗೋದು ತುಂಬ ಈಸಿ ಆಗುತ್ತೆ ಸೋಷಿಯಲ್ ಮೀಡಿಯಾ ಹೆಂಗಾಗಿದ್ದೆ ಗೊತ್ತಮ್ಮ ಅವಾಗ ಆಟ ಸಂ ಆಗ್ಬಿಟ್ಟು ಯಾವ್ದಿಕ್ಕಂದ್ರೂ ಸೋಷಿಯಲ್ ಮೀಡಿಯಾ ನಾವು ಇದ್ಕ ಚೆನ್ನಾಗೈತಿರಿ ಅವಾಗ ಚೆನ್ನಾಗಿತ್ತು ನಾವಿದ್ದು ಗೊತ್ತಾವಾಗ ಪುಣ್ಯ ಮಾಡಿದ್ದು ನಾವೇ ಇವಾಗಲೇ ಎಲ್ಲೂ ಸೋಷಿಯಲ್ ಮೀಡಿಯಾ ಇಟ್ಕೊಂಡು ಒಳ್ಳೆಯದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿ ಎಲ್ಲದಕ್ಕೂ ಯಾರು ಹೇಳಿದ್ರೆ ನಿಮ್ಗೇನು ಯೂನಿವರ್ಸಿಟಿದಾಗ ಕ್ರಿಯೇಟ್ ಮಾಡಿದ್ರು ಬಟ್ ಒಟ್ಟೆ ಕಾಲ ಬರುತ್ತದೇವೋ ಇದೇ ಬಿಡಲ್ಲ ಕಷ್ಟಲ್ಲ ಕಷ್ಟ ಆಗುತ್ತೆ ಅವ್ರಿಗೆ ಬೇಡ ಇವರೇ ಇರ್ತದೆ ಸೋಷಿಯಲ್ ಮೀಡಿಯಾ ದಯವಿಟ್ಟು ಒಳ್ಳೇದು ಮಾಡಿ ಕೆಟ್ಟದ್ದು ಮಾಡೋಕ್ಕೂ ಯಾರು ಏನೇ ಮಾಡಿ ನೀವು ಏನೇ ಮಾಡಿದ್ರು ಯಾರು ಏನು ಯಾರನ್ನ ಸಪ್ರೇಟ್ ಮಾಡೋಕ್ಕಾಗಲ್ಲ ಚಂದ್ರುನ ಮಾಧ್ಯ ಯಾವ ಹೇಳ್ತಾರೆ ನಾವು ಏನೇ ಇದ್ರು ನಾವು ಸ್ಟೇಟ್ ಚಂದ್ರುಗೆ ಹೇಳ್ತೀನಿ ಯಾಕೆ ನಿಮಗೆ ಹೇಳ್ಬೇಕು ದಯವಿಟ್ಟು ಅದೆಲ್ಲ ಕೆಲಸ ಮಾಡಬೇಡಿ ದಯವಿಟ್ಟು ಒಳ್ಳೆ ಕೆಲಸ ಮಾಡಿ ಇದೊಂದು ಒಳ್ಳೆ ಮೀಡಿಯಂ ಇದು ಈ ಮೀಡಿಯಂನ ಕೆಡಿಸಬೇಡಿ ಒಂದು ಎಥಿಕ್ಸ್ ಅಂತ ಇರುತ್ತೆ ಜರ್ನಲಿಸಮ್ ಎಥಿಕ್ಸ್ ಅಂತ ಇರುತ್ತೆ ಆ ಎಥಿಕ್ಸ್ ಫಾಲೋ ಮಾಡಬೇಕು ಅವಾಗಿತ್ತು ಎಥಿಕ್ಸ್ ಇವಾಗೆಲ್ಲ ಎಥಿಕ್ಸ್ ಇಲ್ಲ ಎಥಿಕ್ಸ್ ಇಲ್ಲ ಎಲ್ಲ ನೀವು ಮಾಡಿದ್ದೇ ರಾಜ ದಯವಿಟ್ಟು ಅದು ಮಾಡ್ಬೇಕು ನಾವ್ ಎಷ್ಟು ಅಷ್ಟೆ ನಮ್ಗೂ ಕೊಡ್ಬೇಕು ಪ್ರತಿಯೊಬ್ರು ಕೊಡ್ಬೇಕು ಅದು ಜೀವನ ಅದ್ ಬಿಟ್ಬಿಟ್ಟು ಇಷ್ಟ ಆಗ್ಬಂದೆ ಏನ್ ಬೇಕಾದ್ರೆ ದಯವಿಟ್ಟು ಇದು ಮಾಡಿ ನಿಮಗ್ ತಮಾಷೆ ಹಾಕ್ಸ್ಕೋದು ಬಟ್ ನಿಮ್ ಮನೆ ಒಲೆ ನಮ್ ಮನೆ ಒಲೆನ ಹಾಸಬೇಕು ಯಾವಾಗು ಅದು ತುಂಬಾ ಕಷ್ಟ ಆಗುತ್ತೆ